ಮ್ಯಾಥ್ಸಲ್ಲಿ ಫುಲ್ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಇಂಗ್ಲೀಷಲ್ಲಿ ಚೂರು ಡೌಟ್ ಇತ್ತು.
ಹ್ಮ್ ಹ್ಮ್
ಆದರೆ ಈ ಮ್ಯಾಥ್ಸಲ್ಲಿ ಒಂದು ಮಾರ್ಕ್ ಹೋಗಿದೆ. ಬೆಳಗ್ಗೆ ಬೇಗ ಎದ್ದು ಓದ್ತಿದ್ದೆ ನಾನು. ಟೈಮ್ ಟೇಬಲ್ ಎಲ್ಲ ಏನು ಮಾಡ್ತಿರಲಿಲ್ಲ. ಅಂದರೆ ಮ್ಯಾಮು ನಮ್ಮ ಕ್ಲಾಸ್ ಟೀಚರ್ ಒಂದು ಮಾಡಿ ಕೊಟ್ಟಿದ್ದರು.
ಹ್ಮ್
ಆ್ಯಂಬಿಷನ್ ಇದು artificial intelligence J double E ಬರಿಬೇಕು ಅಂತ ಇದ್ದೇನೆ.
ಆಮೇಲೆ ತುಂಬ ಪ್ರಯತ್ನ ಪಟ್ಟಿದ್ದಾಳೆ ಅವಳು ಶಾಲೆಯಲ್ಲಿ. ಬೆಳಗ್ಗೆ ಬೇಗ ಎದ್ದು ಓದುವುದು ಸಾಧಾರಣ ತುಂಬ ಖುಷಿ ಆಗ್ತಾಯಿದೆ.
ವೀಕ್ಷಕರೇ ನಮಸ್ತೆ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟವಾಗಿದೆ. ಎಂದಿನಂತೆ ಈ ಬಾರಿಯೂ ಕೂಡ sullia ತಾಲೂಕಿನ ವಿದ್ಯಾರ್ಥಿಗಳು ಗಮನಾರ್ಹವಾದ ಸಾಧನೆಯನ್ನು ಮಾಡಿದೆ. ಅದರ ಜೊತೆಗೆ ವಿದ್ಯಾಸಂಸ್ಥೆಗಳು ಕೂಡ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದೆ. ವೀಕ್ಷಕರೇ, ನಾನೀಗ ಇರುವಂಥದ್ದು sullia ತಾಲೂಕಿನ ಒಂದು ತೀರಾ ಗ್ರಾಮೀಣ ಪ್ರದೇಶ, ಕಾಡಿನ ಮಧ್ಯೆ ಇರುವಂಥ ಒಂದು ಪ್ರದೇಶ, ದೇವಚಳ್ಳ ಗ್ರಾಮದ ಒಂದು ಅಂಚಿನ ಪ್ರದೇಶ, ಕರಂಗಲ್ಲು ಸಮೀಪದ ಹೊಸೊಳಿ ಎಂಬಲ್ಲಿದ್ದೇವೆ. ಇಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಯೊಬ್ಬಳು ಈ ಬಾರಿ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ರ್ಯಾಂಕನ್ನು ಪಡೆದಿರುವಂಥದ್ದು ಈ ತಾಲೂಕಿಗೆ ಹೆಮ್ಮೆಯ ಸಂಗತಿ. ಚಿರಶ್ವಿ ಕೆ ಜಿ ಇವರು ಗುತ್ತಿಗಾರ್ನ ಬ್ಲೆಸ್ಡ್ ಕುರಿಯಾಕೋಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ. ಆರುನೂರ ಇಪ್ಪತ್ತ ನಾಲ್ಕು ಅಂಕಗಳೊಂದಿಗೆ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನಿಯಾಗಿದ್ದಾರೆ. ಈ ಹೊಸೊಳಿಯ ಗಿರಿಧರ್ ಮತ್ತು ಸೌಮ್ಯ ದಂಪತಿಯ ಪುತ್ರಿ. ಈ ಮನೆಯ ಪರಿಚಯ ಮಾಡಿಕೊಳ್ಳೋಣ, ಅದರ ಜೊತೆಗೆ ಈ ಸಾಧನೆಯನ್ನು ಮಾಡಿರುವಂತಹ ಚಿರಶ್ವಿ ಅವರ ಮಾತುಗಳನ್ನು ಕೂಡ ಕೇಳೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ. sullia ತಾಲೂಕಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆಯನ್ನ ಮಾಡಿದ್ದಾರೆ. ಗುತ್ತಿಗಾರು ಬ್ಲೆಸ್ಡ್ ಕುರಿಯಾಕೋಸು ವಿದ್ಯಾಸಂಸ್ಥೆಯ ಹತ್ತನೇ ತರಗತಿ ವಿದ್ಯಾರ್ಥಿನಿ, ಅತ್ಯಂತ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ಪ್ರತಿಭಾವಂತ ವಿದ್ಯಾರ್ಥಿನಿ ಚಿರಶ್ವಿ ಅವರು ಇವತ್ತು ಆರುನೂರ ಇಪ್ಪತ್ತ ನಾಲ್ಕು ಅಂಕಗಳೊಂದಿಗೆ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನಿಯಾಗಿದ್ದಾರೆ. ಆಕೆಯ ಮನೆಯಲ್ಲಿದ್ದೇವೆ. ದೇವಚಳ್ಳ ಗ್ರಾಮದ ಕಾಡಂಚಿನ ಪ್ರದೇಶವಾಗಿರುವಂಥ ಕರಂಗಲ್ಲು ಸಮೀಪದ ಹೊಸೊಳಿ ಎನ್ನುವಲ್ಲಿ ಅವರ ಮನೆ ಇದೆ. ಈ ಭಾಗದಲ್ಲಿ ಆನೆಗಳ ಉಪಟಳ ಇದೆ, ರಸ್ತೆ ಸರಿಯಾಗಿಲ್ಲ, ಸೇತುವೆ ಸಂಪರ್ಕ ಸರಿಯಾಗಿಲ್ಲ. ಅಂಥ ಸವಾಲುಗಳನ್ನು ಮೆಟ್ಟಿ ನಿಂತು ಚಿರಶ್ವಿ ಸಾಧನೆಯನ್ನು ಮಾಡಿದ್ದಾರೆ. ಚಿರಶ್ವಿ, ಅಭಿನಂದನೆಗಳು.
Thank you sir.
ಇಷ್ಟು ಅಂಕವನ್ನ ನಿರೀಕ್ಷೆ ಮಾಡಿದ್ರ?
ಸಿಕ್ಸ್ ಟ್ವೆಂಟಿ ಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು, ಸಿಕ್ಸ್ ಟ್ವೆಂಟಿ ಫೋರ್ ಬಂತು.
ಹ್ಮ್ ಹ್ಮ್ ಬಹುಶಃ ಆರ್ನೂರ ಇಪ್ಪತ್ತೈದೇ ಬರಬೇಕು ಅಂತ ನೀವೊಂದು ನಿರೀಕ್ಷೆ ಮಾಡಿದ್ರ ಅಂತಲ್ವಾ?
ಅಂದರೆ ಮ್ಯಾಥ್ಸಲ್ಲಿ ಫುಲ್ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಇಂಗ್ಲೀಷಲ್ಲಿ ಚೂರು ಡೌಟ್ ಇತ್ತು.
ಹ್ಮ್ ಹ್ಮ್
ಆದರೆ ಈ ಮ್ಯಾಥ್ಸಲ್ಲಿ ಒಂದು ಮಾರ್ಕ್ ಹೋಗಿದೆ. ಅದೇ ಅದು ರಿವ್ಯಾಲ್ಯೂಯೇಷನ್ ಹಾಕ್ತೇನೆ ಆಮೇಲೆ.
ಹ್ಮ್ ಅಂದರೆ ರಾಜ್ಯಕ್ಕೆ ಟಾಪರ್ ಆಗುವ ಒಂದು ಭರವಸೆ ಹೊಂದಿದ್ದೀರಿ
ಹೌದು.
ಅಲ್ವಾ? ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ರಿ?
ಬೆಳಿಗ್ಗೆ ಬೇಗ ಎದ್ದು ಓದ್ತಿದ್ದೆ ನಾನು. ಟೈಮ್ ಟೇಬಲ್ ಎಲ್ಲ ಏನು ಮಾಡ್ತಿರಲಿಲ್ಲ. ಅಂದರೆ ಮ್ಯಾಮು ನಮ್ಮ ಕ್ಲಾಸ್ ಟೀಚರ್ ಒಂದು ಮಾಡಿ ಕೊಟ್ಟಿದ್ದರು, ಅದನ್ನು ಫಾಲೋ ಮಾಡ್ತಿದ್ದೆ. ಆನಂತರ ಬೆಳಿಗ್ಗೆ ಬೇಗ ಎದ್ದು ಓದೋದು, ಅಂದರೆ ಎಷ್ಟೊತ್ತಿಗೂ ಓದ್ತಿರಲಿಲ್ಲ, ಮಧ್ಯೆ ಮಧ್ಯೆ ಗ್ಯಾಪ್ ತಕೊಂಡು ಓದೋದು, ಹಾಗೆಲ್ಲ ಓದ್ತಿದ್ದೆ. ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಫೋರ್ ತೆಗೆಯುವಷ್ಟು ಆಯಿತು ಅಷ್ಟೇ.
ಓಕೆ. ಮನೆಯಲ್ಲಿ, ಶಾಲೆಯಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು?
ಸ್ಕೂಲಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಸ್ಕೂಲಿಗೆ ಹೋಗೋದಂದರೆ ತುಂಬ ಇಷ್ಟ ಇತ್ತು. ಅಂತೇಳಿದರೆ ಅಲ್ಲಿ ಟೀಚರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ನನಗೆ ಅಂದರೆ ಅಲ್ಲಿದ್ದು ಅಲ್ಲಿ ಒಂದು ವಾತಾವರಣ ನನಗೆ ತುಂಬ ಇಷ್ಟ ಆಗ್ತಿತ್ತು. ಅಲ್ಲಿ ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ರು. ಅಂದರೆ ಅವರು ಫಸ್ಟಿಂದಲೇ ನಮಗೆ ಮೋಟಿವೇಶನ್ ಕೊಡೋದು, ಆನಂತರ ಅವ್ರು ಫೈನಲ್ ಎಕ್ಸಾಮಿಗೆ ನಮಗೆ ಫಸ್ಟಿಂದಲೇ ಪ್ರಿಪೇರ್ ಮಾಡ್ತಿದ್ರು. ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳೋದು, ಆನಂತರ ಎಲ್ಲ ಎಕ್ಸ್ಟ್ರಾ ಕ್ವಶನ್ಸ್ ತಂದು ಕೊಡೋದು. ಮ್ಯಾಥ್ಸ್ ಮ್ಯಾಮ್ ಎಲ್ಲಿಂದ ಎಲ್ಲಿಂದ ಎಲ್ಲ ಹುಡುಕಿ ನಮಗೆಲ್ಲ ಅಂದರೆ ಕಂಪ್ಲೀಟ್ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿ, ಅಂದರೆ ಅಷ್ಟು ಎಕ್ಸ್ಟ್ರಾ ಕ್ವಶನ್ಸ್ ಎಲ್ಲ ತಂದೆಲ್ಲ ಕೊಟ್ಟು ನಮಗೆ ಪ್ರಿಪೇರ್ ಮಾಡ್ತಿದ್ರು. ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಹೆಚ್ ಎಮ್ ಕೂಡ ಎಲ್ಲದರಲ್ಲಿ ಆಪರ್ಚುನಿಟಿ ಕೊಟ್ಟು ತುಂಬ ಸಪೋರ್ಟ್ ಮಾಡಿದ್ದಾರೆ, ಫ್ರೆಂಡ್ಸ್ ಕೂಡ.
ಅಂದರೆ ಎಲ್ ಕೆ ಜಿಯಿಂದ ಅದೇ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದೀರಾ?
ಹಾಂ ಹೌದು, ಎಲ್ ಕೆ ಜಿಯಿಂದ ಟೆಂತ್ ತನಕ ಅಲ್ಲೇ ಓದ್ತಿದ್ದೆ.
ಏನು ಆ್ಯಂಬಿಷನ್ ಇದೆ?
ಆಂಬಿಷನ್ ಇದು artificial intelligence, J double E ಬರಿಬೇಕು ಅಂತ ಇದ್ದೇನೆ.
ಅದರ ಜೊತೆಗೆ ಬಹುಶಃ ಪ್ರತಿನಿತ್ಯ ನೀವು ಅಜ್ಜ ಅಜ್ಜಿಯ ಆಶೀರ್ವಾದವನ್ನು ಪಡೆದು ಹೋಗ್ತಾ ಇದ್ರಂತಲ್ಲ?
ಹಾಂ ಹೌದು, ಅದು ಒಂದು ಹ್ಯಾಬಿಟ್ ಅಂತ ಹೇಳ್ಬೋದು, ಹೌದು, ಅಂದರೆ ಅದು ಯಾವತ್ತು ಎಕ್ಸಾಮಿಗೆ ಹೋಗುವ ದಿನ ಅಜ್ಜ ಅಜ್ಜಿದು ಅಪ್ಪ ಅಮ್ಮಂದು ಎಲ್ಲರದ್ದು ಆಶೀರ್ವಾದ ಒಂದು ಬ್ಲೆಸ್ಸಿಂಗ್ಸ್ ಎಲ್ಲ ತಕೊಂಡು.
ಬಿಟ್ಟು ಮತ್ತೊಂದು ಸಂಸ್ಕಾರ ಕೂಡ ಅಲ್ವಾ? ಹ್ಞೂ ಹ್ಞೂ ಮನೆ ಮಗಳು ಸಾಧನೆ ಮಾಡಬೇಕು ಅಂತ ಅವರು ಕೂಡ ಇತ್ತ ಅಂತಲ್ವಾ?
ಹಾಂ ಹೌದು, ಅವ್ರ ಬ್ಲೆಸ್ಸಿಂಗ್ಸ್ ಎಲ್ಲ ತಗೊಂಡಿಂದ ಇಷ್ಟು ಸಾಧನೆ ಮಾಡಲಿಕ್ಕೆ ಆಯಿತು.
ನೀವೆಷ್ಟು ಮಕ್ಕಳು?
ನಾನು ಮತ್ತು ತಂಗಿ ಇದ್ದಾಳೆ, ಅವಳು ಇನ್ನೂ ಏಯ್ತ್.
ಸರಿ, ತಂಗಿ ಏನು ಮಾಡ್ತಾರೆ?
ಹಾಂ.
ವೀಕ್ಷಕರೇ, ನಮ್ಮೊಂದಿಗೆ ಚಿರಶ್ವಿ ಅವರ ಪೋಷಕರಿದ್ದಾರೆ, ಅಪ್ಪ ಅಮ್ಮ ಮತ್ತು ತಂಗಿ ಇದ್ದಾರೆ. ನಿಮಗೆ ನಿಸರ್ಗ ಸಂಸ್ಥೆ ಬಗ್ಗೆ ಗೊತ್ತಿದೆ, ಉದ್ಯಮ ಸಂಸ್ಥೆ ನಿಸರ್ಗ ಮಸಾಲ. ಅದನ್ನು ಆರಂಭಿಸಿದವರು ಇವರು ಮತ್ತು ಇವರ ತಮ್ಮ. ಆನಂತರ ಈಗ ತಮ್ಮ ಮುನ್ನಡೆಸ್ತಾ ಇದ್ದಾರೆ. ಇವರು ಇನ್ನೊಂದು ಉದ್ಯಮ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ, ಗಿರಿಧರ್ ಅವರು, ಅವರ ತಮ್ಮ ಕಸ್ತೂರಿ ಶಂಕರ್ ಅವರು. ನಿಮಗೂ ಕೂಡ ಅಭಿನಂದನೆಗಳು. ಮಗಳ ಸಾಧನೆ ಬಗ್ಗೆ ಏನು ಅನ್ನಿಸ್ತದೆ?
ಸಾಧನೆ ತುಂಬ ಖುಷಿ ಆಗ್ತಾಯಿದೆ. ಆಮೇಲೆ ತುಂಬ ಪ್ರಯತ್ನ ಪಟ್ಟಿದ್ದಾಳೆ ಅವಳು ಶಾಲೆಯಲ್ಲಿ, ಬೆಳಗ್ಗೆ ಬೇಗ ಎದ್ದು ಓದುವುದು ಹಾಗೆ.
ಅದು ಎಷ್ಟೋ ದಿನ ನೀವು ಅವಳನ್ನು ಎತ್ತಿಕೊಂಡು ಹೋದ್ದು ಕೂಡ ಇದೆ ಅಂತ ನೆನಪು ಮಾಡಿಕೊಳ್ತಾ ಇದ್ರು.
ಹೌದು, ನಾನು ಹೌದು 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 ಮಳೆ ಬರುವಾಗ ನಮಗೆ ಅಲ್ಲಿ ಹೊಳೆದ ಹೊಳೆ ದಾಟಲಿಕ್ಕಿತ್ತು.
ಮಳೆ ಬಂದರೆ ಅಲ್ವಾ?
ಹೊಳೆ ದಾಟುವಾಗ ತುಂಬ ಕಷ್ಟ ಆಗ್ತಿತ್ತು. ಕೆಲವು ಸಮಯ ನಾವು ಮನೆಯಿಂದ ಹೋಗುವಾಗ ಅಲ್ಲಿ ನೀರು ಬರ್ತಿತ್ತು ಹೊಳೆಯಲ್ಲಿ. ಆಗ ನಾನು ಅವಳನ್ನು ಇದು ಮಾಡಿ ಇದು ಮಾಡಿಕೊಂಡು ದಾಟಿಸಿದ್ದೆ ಹಾಗೆ. ಮತ್ತು ಒಂದು ಎರಡು ಸಲ ಹೊಳೆಯಲ್ಲಿ ಜಾರಿ ಬಿದ್ದು ಅವಳು ಫುಲ್ಲು ಲಂಗ ಎಲ್ಲ ಚಂಡಿಯಾಗಿ, ಅದೇ ಬಟ್ಟೆಯನ್ನು ನಾವು ಆ ಕಡೆ ಹೋದ ನಂತರ ಹಿಂಡಿ ಆಮೇಲೆ ಕೂಡ ಶಾಲೆಗೆ ಹೋಗಿದ್ದೇವೆ.
ಹಾಂ ಹ್ಞೂ
ಶಾಲೆಗೆ ಹೋದ ಇದುಂಟು.
ಅಂದರೆ ಕಲಿಯುವುದು ಮಾತ್ರ ಒಂದು ಸಾಧನೆ ಅಲ್ಲ, ಇದು ಹೋಗುವಂಥದ್ದು ಕೂಡ ಒಂದು ದೊಡ್ಡ ಸವಾಲಾಗಿತ್ತು.
ಹೋಗುವಂಥ ಹೌದು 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 ಹೋಗುವಂಥ ನಮಗೆ ಭಾರಿ ಸವಾಲಾಗ್ತಾ ಇತ್ತು.
ಹ್ಞೂ ಹ್ಞೂ
ಆನೆಗಳ ಉಪದ್ರ ಬೇರೆ, ಭಾಳ ಕಷ್ಟಪಟ್ಟು ಶಾಲೆಗೆ ಹೋಗಿ ಸಾಯಂಕಾಲ ಬರುವುದು ಹಾಗೆ.
ಹ್ಞೂ
ಮತ್ತು ಮಕ್ಕಳು ಶಾ ನಾವು ಎಲ್ಲಿಗೆ ಹೋದರೂ ಕೂಡ ಆ ನಾಲ್ಕು ಗಂಟೆ ಹೊತ್ತಿಗೆ ಆಗುವಾಗ ಅಲ್ಲಿ ಒಂದು ಮುಟ್ಟಲೇಬೇಕು.
ಆದರೆ ಮಗಳ ಸಾಧನೆಯ ಹಿಂದೆ ನಿಮ್ಮದು ಕೂಡ ಒಂದು ದೊಡ್ಡ ತ್ಯಾಗ ಇದೆ ಅಲ್ಲ, ಮನೆಯವರದ್ದು. ಸೌಮ್ಯಕ್ಕೆ ಏನು ಹೇಳ್ತೀರಿ?
ಹೆಮ್ಮೆ ಅನಿಸ್ತದೆ ಮಗಳ ಸಾಧನೆ ಬಗ್ಗೆ.
ಹ್ಮ್
ಬೆಳಿಗ್ಗೆ ಬೇಗ ಎದ್ದು ಓದ್ತಾ ಇದ್ಲು, ನಾಲ್ಕು ಗಂಟೆಗೆ ಎದ್ದು ಸಾಯಂಕಾಲ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಇರ್ತಿದ್ಲು ಓದಿಕೊಂಡು. ತುಂಬ ಖುಷಿ ಆಗ್ತದೆ.
ಓಕೆ. ಏನು ಅಕ್ಕನ ಸಾಧನೆ ಬಗ್ಗೆ ತಂಗಿ ತಂಗಿ ಹೆಸರೇನು?
ವರಸ್ವಿ.
ಯಾವ ಕ್ಲಾಸ್?
ಇನ್ ಏಯ್ತ್.
ಹ್ಮ್ ಅಕ್ಕನ ಬಗ್ಗೆ
ಖುಷಿ.
ಹ್ಮ್ ಮನೆಯಲ್ಲಿ ಜಗಳ ಮಾಡ್ತಾ ಇರ್ತೀರಾ?
ಹಾಂ.
ಹ್ಮ್ ಓಕೆ. ಅಕ್ಕನಾಗೆ ಸಾಧನೆ ಮಾಡಬೇಕು ಅಂತ ತಂಗಿಗೂ ನಿರೀಕ್ಷೆ, ಆಸೆ ಉಂಟಲ್ವಾ? ಖಂಡಿತ. ನಾನು ಈಗಾಗಲೇ ಉಲ್ಲೇಖ ಮಾಡಿದೆ, ಚಿರಶ್ವಿ ಅವರು ಪ್ರತಿನಿತ್ಯ ಹೋಗುವಾಗ ತನ್ನ ಅಜ್ಜ ಅಜ್ಜಿಯ ಆಶೀರ್ವಾದವನ್ನು ಪಡೆದು ಹೋಗ್ ಹೋಗ್ತಿದ್ರು ಅಂತ. ಮತ್ತು ಅಜ್ಜ ಅಜ್ಜಿಯು ಕೂಡ ಮನೆ ಮಗಳು ಮೊಮ್ಮಗಳು ಸಾಧನೆ ಮಾಡಬೇಕು ಅಂತ ಇತ್ತು, ಹಾಗಾಗಿ ಆಶೀರ್ವಾದವನ್ನ ನೀಡ್ತಾ ಇದ್ರು. ಜೊತೆಗೆ ಆ, ಸಂಜೆ ಕರ್ಕೊಂಡು ಬರ್ಲಿಕ್ಕೆ ಇರ್ಬೋದು, ಬೆಳಿಗ್ಗೆ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಎಲ್ಲರೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರು ಎನ್ನುವಂಥದ್ದು. ನಮ್ಮೊಂದಿಗೆ ವಾಸುದೇವ ಗೌಡ ಕೊಕ್ಕಪ್ಪನ ಮನೆ, ಚಿರಶ್ವಿ ಅವರ ತಾತ, ಅದೇ ರೀತಿಯಲ್ಲಿ ಇಂದಿರಾ ಅವರು ಕೂಡ ಜೊತೆಗಿದ್ದಾರೆ. ಅವರು ನಾಟಿ ವೈದ್ಯರು ಕೂಡ, ಅವರನ್ನು ಕೂಡ ಮಾತಾಡ್ಸೋಣ. ಆ ಮೊಮ್ಮಗಳು ಚಿರಶ್ವಿ ಒಳ್ಳೆ ಸಾಧನೆ ಮಾಡಿದ್ದಾಳೆ, ಏನೆನಿಸ್ತಾ ಇದೆ?
ಅಂದರೆ ಅಷ್ಟೇ ಶ್ರಮಪಟ್ಟು ಮನೆಯಲ್ಲಿ ಓದ್ತಾ ಇದ್ದಳು, ಸಮಯವನ್ನು ವ್ಯರ್ಥ ಮಾಡುತ್ತಿರಲಿಲ್ಲ.
ಹ್ಮ್ ಹ್ಮ್
ಆದರೆ ನಮಗೆ ಅವಳಿಗೆ ಸಮಸ್ಯೆ ಬಂದ ಅಂದರೆ ಮಳೆಗಾಲದಲ್ಲಿ ಹೊಳೆ ದಾಟುವಂಥ ಒಂದು ವಿಷಯದಲ್ಲಿ ಅದು ಏನೋ ನೀರುಗಳು ಬರ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಹೊತ್ತಿನಲ್ಲಿ ಅವನು ಅವನ ಹೆಗಲ ಮೇಲೆ ಕೂರಿಸಿಕೊಂಡು ದಾಟಿಸಿದಂಥ ದಿವಸಗಳೂ ಇತ್ತು.
ಹ್ಮ್
ಹಾಗೆ ಅಲ್ಲಿಗೆ ಅದರ ಮುಂದೆ ಹೋಗುವಾಗ ಕಾಡು ಆನೆಗಳ ಹಾವಳಿಗಳು ಇತ್ತು.
ಹ್ಮ್
ಈ ಮಧ್ಯದಲ್ಲಿ ಏನೋ ಒಂದು ರೀತಿಯ ಹೋರಾಟವನ್ನು ಮಾಡ್ತಾ ಇದ್ದೇವೆ ನಾವು.
ಹ್ಮ್
ಆ ರೀತಿಯಲ್ಲಿ ಅವಳು ಶಾಲೆಗೆ ಹೋಗಿ ಈ ರೀತಿ ಒಂದು ಸಾಧನೆಯನ್ನು ಮಾಡಿದ್ದಾಳೆ.
ಹ್ಮ್ ಸಾಧನೆ ಮಾಡಿದ್ದಾಳೆ, ಓಕೆ. ಇಂದಿರಕ್ಕ, ನೀವೇನು ಹೇಳ್ತೀರಿ?
ಮೊಮ್ಮಗಳ ಇದು ನೋಡಿ ನನಗೆ ತುಂಬ ಖುಷಿ ಆಯಿತು.
ಹಾಂ
ಅದೇ ಮಾರ್ಕ್ ಕೇಳಿ ತುಂಬ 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 ಸಂತೋಷ ಆಯಿತು.
ಹ್ಮ್
ಅದು ಒಂದು ಯಾವಾಗಲೂ ಮೂರು ಗಂಟೆಗೆ ಎದ್ದು ಓದ್ತಿದ್ದರು.
ಹ್ಮ್ ಹ್ಮ್
ಸ್ವಲ್ಪ ಮಲಗು ಮಗ, ಇಷ್ಟು ಇಷ್ಟು ಬೇಗ ಬೇಡ, ಏಳ್ಬೇಡ ಅಂತ ನಾನು ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಬೆಳಿಗ್ಗೆ ಹೋಗುವಾಗ ಯಾವಾಗಲೂ ಇದು ಮಾಡಿ ಹೋಗ್ತಿದ್ಲು ಅವಳು, ಆಶೀರ್ವಾದ ತಗೊಂಡು ಹೋಗ್ತಿದ್ದಳು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ದಿವಸ ನನಗೆ ಕೂಗ್ಲಿಕ್ಕೆ ಬರುವುದು, ಅವಳು ರಾತ್ರಿ ನಿದ್ದೆ ಕೆಟ್ಟು ಓದ್ತಾಳೆ ಅಂತ.
ಹ್ಮ್ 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 ಆ ಕೂಗು ಈಗ ಆನಂದ ಬಾಷ್ಪ ಆಗಿದೆ ಅಲ್ಲ, ಒಳ್ಳೆ ಸಾಧನೆ ಮಾಡುವಾಗ.
ತುಂಬ ಖುಷಿ ಆಯಿತು. ಅದೇ ಅದೇ ಇವತ್ತು
ರಿಸಲ್ಟ್ ಬಂದಮೇಲೆ ಕೂಗಿದ್ರು ಕೂಡ ಅವರು.
ಹೌದಾ? ಹ್ಮ್
ಇವತ್ತಿಗೆ ನಾ ಅದಕ್ಕೆ ದೇವರು ಆಶೀರ್ವಾದ ಮಾಡಿದರು ಅವಳಿಗೆ.
ಈ ಮನೆಗೆ ತುಂಬಾ ಆಪ್ತವಾಗಿರುವಂತಹ ಇನ್ನೊಂದು ಕುಟುಂಬ ನಮ್ಮ ಜೊತೆಗಿದೆ. ಅವರೆಲ್ಲ ಜೊತೆಯಲ್ಲಿ ಈ ಶಾಲೆಗೆ ಹೋಗಿ ಬರ್ತಾ ಇರುವಂತವರು. ಆ ಚಿರಶ್ವಿ, ನೀವೇ ಪರಿಚಯ ಮಾಡ್ಕೊಳ್ಳಿ.
ಇವರು ನನ್ನ ಕ್ಲಾ ನನ್ನ ತಂಗಿಯ ಕ್ಲಾಸ್ಮೇಟಿನ ಇವರು ತುಂಬ ಹತ್ತಿರ.
ಹ್ಮ್
ಅಂದರೆ ನಮಗೆ ಇಲ್ಲಿ ದಾಟಲಿಕ್ಕೆಲ್ಲ ಕಷ್ಟ ಆಗ್ತಿರುವಾಗ, ತುಂಬ ನೀರಿರುವಾಗ ಆಚೆ ಸೈಡ್ ಇವ್ರು ಬರ್ತಿದ್ರು ಕರ್ಕೊಂಡು ಹೋಗ್ಲಿಕ್ಕೆ.
ಹ್ಮ್
ಒಮ್ಮೊಮ್ಮೆ ಅಪ್ಪ ದಾಟಿಸಿ ಬಿಟ್ಟು ಅವ್ರ ಹತ್ರ ಹೋಗ್ತಿದ್ರು. ತುಂಬ ಹೆಲ್ಪ್ ಮಾಡಿದ್ದಾರೆ ಸ್ಕೂಲಿಗೆ ಹೋಗ್ಲಿಕ್ಕೆ ಎಲ್ಲ.
ಹೇಗೆ ಹೆಸರು?
ಅಶ್ಮಿತಾ, ಫಿಫ್ತ್, ಇನ್ನು ಸಿಕ್ಸ್ತ್.
ಯಾವ ಕ್ಲಾಸು? ಹ್ಮ್
ಮಾನ್ಯತಾ ಮಲ್ಲಾರ, ಏಯ್ತ್.
ಹ್ಮ್ ಹ್ಮ್ ಮೇಡಮ್ ಹಾ, ಓಕೆ. ದಿನಂಪ್ರತಿ ನೋಡ್ತಾ ಇರುವಂತಹ ಹುಡುಗಿ ಸಾಧನೆ ಮಾಡಿದವಳು, ಏನು ಅನ್ನಿಸ್ತಾ ಇದೆ?
ಹಾ, ನೋಡ್ತಾ ಇದ್ದೇನೆ ಸಹ ಆಯ್ತು, ಖುಷಿ ಆಗ್ತದೆ.
ಖುಷಿ ಆಗ್ತದೆ. ಆ, ಹೇಳಿ ಚೇತನ್.
ನಾನು ಎಂತ ಹೇಳಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅಂದ್ರೆ ನಾನು ಸಾಧಾರಣ ಅದೇ ಎಂಟು ವರ್ಷದಿಂದ ಈಗ ನನ್ನ ಮಕ್ಕಳು ಸ್ಕೂಲಿಗೆ ಹೋಗುವ ಟೈಮಿಂದ ಅವಳನ್ನು ನೋಡ್ತಾ ಬರ್ತಾ ಇದ್ದೇನೆ.
ಹ್ಮ್ ಹ್ಮ್
ತುಂಬಾ ಪ್ರತಿಭಾವಂತ ಹುಡುಗಿ. ಮತ್ತೆ ಈ ಮನೆಯಿಂದ ರೋಡಿಗೆ ಬರುವ ಇಂಥ ಈ ಸವಾಲಿನ ಕಂಡೀಷನ್ನಲ್ಲಿ ಅವಳ ಈ ಸಾಧನೆ ಮಾತ್ರ ಭಾರಿ ಇದು.
ಹ್ಮ್
ಮತ್ತೆ ನನ್ನ ಮಕ್ಕಳು ಅದೇ ಕೊರಿಯೋಕೋಸಿಗೆ ಹೋಗ್ತಾ ಇರೋದು. ಅಲ್ಲಿಯ teaching staff, non teaching staff ಎಲ್ಲ ಅತ್ಯುತ್ತಮವಾಗಿ ಏನು ಅವರ ಕರ್ತವ್ಯ ನಿರ್ವಹಿಸಿದ್ದಾರೆ. ಅದರ ಪ್ರತಿಫಲ ಅಂತೇಳಿ ನಾನು ಹೇಳ್ಬೋದು ಅಷ್ಟೇ.
ಓಕೆ. ಸವಾಲುಗಳನ್ನು ಎದುರಿಸಿ ಮಾಡಿದ ಸಾಧನೆಗೆ ಮೌಲ್ಯ ಜಾಸ್ತಿ ಎನ್ನುವಂಥವರು ಆ, ನಂಬಿದವರು ನಾವು. ಇಲ್ಲಿ ಅತ್ಯಂತ ಗ್ರಾಮೀಣ ಪ್ರದೇಶದಿಂದ ದಿನನಿತ್ಯದ ಬದುಕಿನ ಜಂಜಾಟಗಳನ್ನು ಎದುರಿಸಿಕೊಂಡು ಇವತ್ತು ಸಾಧನೆ ಮಾಡಿರುವಂಥದ್ದು ಚಿರಶ್ವಿ. ಮತ್ತೊಮ್ಮೆ ಚಿರಶ್ವಿ ಮತ್ತು ಅವರ ಆಕೆಯ ಮನೆಯವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ದೇವಚಳ್ಳ ಗ್ರಾಮದ ಕರಂಗಲಿನ ಹೊಸಳ್ಳಿ ಈ ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯಕರ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.